ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ ಸಿಡಿದೇಳ್ತಾ ಇದ್ದಾರೆ, ಆ ಕಡೆ ಭಾಗ್ಯ ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ಹಬ್ಬದ ಸಂಭ್ರಮ ಇದೆಯಾ ಮನೆಯಲ್ಲಿ? ಹಬ್ಬದ ಸಂಭ್ರಮಕ್ಕೆ ಇಡೀ ಮನೇನ ಸಿಂಗಾರಗೊಳಿಸ್ತಿದ್ದಾರೆ ಭಾಗ್ಯ. ಹಾಗಿದ್ರೆ ಹಬ್ಬದ ಸಂಭ್ರಮದಲ್ಲೂ ಏನೆಲ್ಲ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗಬಹುದು, ಏನಾಯಿತು ಅಂತದ್ದು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಮನೆ ಬಿಟ್ಟು ಬರಬೇಕಾಗತ್ತೆ. ಅದಕ್ಕೆ ಕಾರಣ ಒಂದು ರೀತಿ ಶ್ರೇಷ್ಠ ಅಂತಲೇ ಹೇಳ್ಬೋದು. ಯಾವಾಗ ಭಾಗ್ಯನ ಸೊಸೆ ಅಂತಾನೆ ಅಂದ್ಕೊಂಡಿದ್ದಾರೆ ಅನ್ನೋದನ್ನು ಕುಸುಮ ಅವರು ಅಂದ್ಕೊಂಡಿದ್ದಾರೆ ಅನ್ನೋದನ್ನು ಶ್ರೇಷ್ಠ ತನ್ನ ಪ್ರೀತಿಯ ಹುಡುಗ ತಾಂಡವ್ ಮುಂದೆ ಪ್ರೂವ್ ಮಾಡಿದ್ಲು. ತಾಂಡವ್ ಫುಲ್ ಕೆಂಡಾಮಂಡಲ ಆಗಿಬಿಡ್ತಾರೆ. ಜೊತೆಗೆ ಇಲ್ಲಿ ತಾನು ಹೆಚ್ಚು ಸೊಸೆ ಹೆಚ್ಚು ಅನ್ನೋ ಒಂದು ಪ್ರಶ್ನೆಗೆ ಮುಂದಾಗ್ತಾರೆ ತಾಂಡವ್. ಇವತ್ತು ಈ ಮನೇಲಿ ನಾನಿರಬೇಕು ಇಲ್ಲ ಭಾಗ್ಯ ಇರಬೇಕು, ಯಾರ ಇಬ್ಬರು ಇಲ್ಲಿ ಮುಖ್ಯ ಅನ್ನೋದನ್ನು ನನಗೆ ತಿಳಿಲೇಬೇಕು ಅಂತ ತಾಂಡವ್ ಜೊತೆಗೆ ಬಿದ್ದಾಗ ಅವರ ಆಯ್ಕೆ ಭಾಗ್ಯ ಆಗ್ತಾರೆ. ಇದರಿಂದಾಗಿ ತಾಂಡವ್ ಶ್ರೇಷ್ಠನ ಕರ್ಕೊಂಡು ಆ ಮನೆಯಿಂದ ಹೊರಟು ತನ್ನ ಫ್ರೆಂಡ್ ಮನೆಗೆ ಬರ್ತಾರೆ. ಈ ಕಡೆ ಕುಸುಮ ಅವರು ಕುಸ್ತೋಗಿದ್ದಾರೆ, ಇಡೀ ಮನೆ ಕುಸ್ತೋಗಿದೆ, ತನ್ನ ಮನೆ ಮಗ ಮನೆ ಬಿಟ್ಟು ಹೋಗಿದ್ದಾನೆ ಅನ್ನೋ ನೋವು. ಈ ಕಡೆ ಭಾಗ್ಯಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನಿಂದಾಗಿ ಅತ್ತೆ ಮಾವ ಎಷ್ಟು ಕಷ್ಟಪಟ್ಟಿದ್ದಾರೆ, ಸೊಸೆಗೋಸ್ಕರ ಮಗನೇ ದೂರ ಮಾಡ್ಕೋತಿದ್ದಾರೆ, ಯಾಕಪ್ಪ ನನ್ನಿಂದ ಎಲ್ರಿಗೂ ಕೂಡ ಈ ರೀತಿ ತೊಂದರೆ ಅನ್ನೋ ಭಾವ. ಇದೆಲ್ಲದರ ನಡುವೆ ಊಟ ಮಾಡದೆ ಹಸ್ಕೊಂಡಿದ್ದಾರೆ, ಮಕ್ಕಳಂತೂ ತುಂಬ ನೊಂದ್ಕೊಂಡಿದ್ದಾರೆ. ಈ ಕಡೆ ಭಾಗ್ಯ ಅಡುಗೆ ಮಾಡಿ ಬಂದು ಬನ್ನಿ ಊಟ ಮಾಡಿ ಅಂತಿದ್ರು, ಯಾರಿಗೊಬ್ರಿಗೂ ಕೂಡ ಊಟ ಮಾಡೋ ಮನಸ್ಸೇ ಇಲ್ಲ. ಈ ಕಡೆ ಸುಂದರಿ ಅವರಂತೂ ಪೂಜಾ ಹತ್ರ ಏನಿದು ಎಂಥ ಉಟ್ಬಿಟ್ಟ, ಏನಿದು ಒಬ್ಬ ಮಗ ಈ ರೀತಿ ಮಾಡ್ತಾರೆ, ಪಾಪ ಭಾಗ್ಯ ಎಷ್ಟೆಲ್ಲ ನೋವು ಅನುಭವಿಸ್ತಿದ್ದಾಳೆ. ಅವಳ ನೋವು ಯಾರಿಗೂ ಕೂಡ ನಿಜವಾಗ್ಲೂ ಬೇಡ, ಅವಳ ಪಡ್ತಿರೋ ಸಂಕಟನ ನನ್ನಿಂದ ನೋಡೋಕ್ಕಾಗ್ತಿಲ್ಲ. ಎಲ್ಲರೂ ಹೇಗೆ ಅಲ್ವಾ, ಒಂದು ಹೆಣ್ಣು ಅಂದರೆ ಹೇಗೆಲ್ಲ ತುಳಿದು ಬಿಡ್ತಾರೆ, ಅವರು ಮಾಡಿರೋ ಕರ್ಮಕಾಂಡಕ್ಕೆ ಪಾಪ ಒಂದು ಹೆಣ್ಣು ಜೀವ ಬಲಿಯಾಗಬೇಕಾಗತ್ತೆ ಅಂತ ಸುಂದರಿ ಕೂಡ ಮಾತನಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಮಕ್ಕಳನ್ನ ನೋಡುತ್ತೆ, ಎಲ್ಲರನ್ನ ಕೂಡ ನೋಡುತ್ತೆ ಭಾಗ್ಯಗೆ ಅನಿಸುತ್ತೆ, ನನಗೆ ಅರ್ಥ ಆಗುತ್ತೆ ಎಲ್ಲರ ಮನಸ್ಸಲ್ಲೂ ಕೂಡ ಎಷ್ಟು ನೋವಿದೆ ಅಂತ, ದಯವಿಟ್ಟು ನನಗೆ ಕ್ಷಮಿಸಿ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ತನ್ವಿ ತನ್ಮಯ ಅಂತೂ, ಅಮ್ಮ ಯಾಕಮ್ಮ ಯಾವಾಗಲೂ ನೀನು ಮತ್ತು ಶ್ರೇಷ್ಠ ಆಂಟಿ ಅಂತ ಬಂದಾಗ ಅಪ್ಪ ಯಾವಾಗಲೂ ಕೂಡ ಶ್ರೇಷ್ಠ ಆಂಟಿನ ಆಯ್ಕೆ ಮಾಡ್ಕೋತಾರೆ, ಯಾಕಮ್ಮ ಅಪ್ಪ ಯಾಕೆ ನಮ್ಮ ಜೊತೆ ಇರೋದಿಲ್ಲ, ಅವ್ರ ಜೊತೆ ಹೋಗ್ತಾರೆ ಅಂದರೆ ಅಪ್ಪಗೆ ನಮಗೆ ಬೇಡವಾ ಅಂತೆಲ್ಲ ತುಂಬ ನೊಂದ್ಕೋತಾರೆ. ಜೊತೆಗೆ ಈಗ ಅದನ್ನೆಲ್ಲ ಬಿಟ್ಟು ದಯವಿಟ್ಟು ಯೋಚನೆ ಮಾಡಬೇಡಿ ಅಂತ ಹೇಳಿ ಊಟಕ್ಕೆ ಕರೀತಾರೆ. ಊಟಕ್ಕೆ ಬರೋಕ್ಕೂ ಕೂಡ ಎಲ್ಲರೂ ಹಿಂಜರಿತಾರೆ. ದಯವಿಟ್ಟು ನಾನು ಅಡುಗೆ ಮಾಡಿದ್ದೀನಿ, ದಯವಿಟ್ಟು ಬನ್ನಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡಾಗ ಊಟಕ್ಕೆ ಬರ್ತಾರೆ. ಊಟ ಮಾಡೋ ಮನಸ್ಸಿಲ್ಲ, ಬಟ್ ಆದರೂ ಕೂಡ ಭಾಗ್ಯ ಮನಸ್ಸಿಗೆ ಹರ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಎಲ್ಲರೂ ಕೂಡ ಊಟ ಮಾಡ್ತಾರೆ. ಆ ಕಡೆ ತಾಂಡವಂತೂ ಶ್ರೇಷ್ಠ ಜೊತೆ ಮನೆಗೆ ಬರ್ತಿದ್ದಾಗೆ ಕೆರೆಗೆ ಶುರು ಮಾಡ್ಕೋತಿದ್ದಾರೆ. ಅಲ್ಲಿ ಶ್ರೇಷ್ಠ ಹೇಗೆ ತಾಂಡವ್ಗೆ ಅಡ್ಜಸ್ಟ್ ಆಗೋದಿಲ್ವೋ ಹಾಗೆ ತಾಂಡವ್ ಕೂಡ ಶ್ರೇಷ್ಠಗೆ ಅಡ್ಜಸ್ಟ್ ಆಗೋದಿಲ್ಲ. ನಿಜ ಹೇಳಬೇಕು ಅಂದರೆ ತಾಂಡವ್ದು ಒಂದು ಡಾಮಿನೇಟಿಂಗ್ ಕ್ಯಾರೆಕ್ಟರ್, ಬಟ್ ಇಲ್ಲಿ ಶ್ರೇಷ್ಠ ತಾಂಡವ್ನ ಸಹಿಸ್ಕೋಬೇಕಾಗಿದೆ. Because ಸಹಿಸ್ಕೋತಾಳೆ ಕೂಡ, ಜಾರಿ ಬೀಳ್ತಿದ್ರು ಕೂಡ ತಾಂಡವ್ ಶ್ರೇಷ್ಠನ ಇಟ್ಕೊಳ್ಳೋದು ಇಲ್ಲ, ಎದ್ದೇಳ್ಸೋದು ಇಲ್ಲ. ಬಟ್ ಶ್ರೇಷ್ಠ ತುಂಬ ಚೆನ್ನಾಗಿ ಗೊತ್ತು ಇವನ ಮನಸ್ಸು ಡೈವರ್ಟ್ ಆಗಿದೆ, ಗಲಿಬಿಲಿ ಆಗಿದೆ, ಅದೇ ಕಾರಣಕ್ಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾನೆ ಅಂತ ಮೊದಲು ಅವನನ್ನು ಸರಿಪಡಿಸ್ಬೇಕು ಅಂತ ಅಂದ್ಕೊಂಡಿದ್ದ ಶ್ರೇಷ್ಠ.
ತಾಂಡವ್ ಯಾಕೆ ಯೋಚನೆ ಮಾಡ್ತೀಯ ಅಂತ ಕೇಳ್ತಿದ್ದಾರೆ. Because ತಾಂಡವ್ಗೆ ಒಂದೇ ಯೋಚನೆ, ಆ ಭಾಗ್ಯನ ಆಯ್ಕೆ ಮಾಡಿಕೊಂಡು ಅಪ್ಪ ಅಮ್ಮ ನನ್ನನ್ನು ದೂರ ಮಾಡಿಬಿಟ್ರಲ್ಲ, ಹಾಗಾದರೆ ಅಪ್ಪ ಅಮ್ಮನ ಬಿಟ್ಟು ನಾನು ಇರೋಕ್ಕಾಗತ್ತಾ? ಅಪ್ಪ ಅಮ್ಮ ನನಗೆ ಬೇಕು, ಹಾಗಿದ್ರೆ ಭಾಗ್ಯದಿಂದ ಅವರು ದೂರ ಆಗಬೇಕು, ಅದನ್ನು ನನ್ನ ಮಾಡಲೇಬೇಕು ಅನ್ನೋ ಜಿದ್ದು. ಈ ಕಡೆ ತಾಂಡವ್ ಯಾಕೆ ಯೋಚನೆ ಮಾಡ್ತಿದ್ಯಾ, ಯಾರಿಗೂ ಕೂಡ ಬೇಡದೇ ಇರ್ಬೋದು, ಆದರೆ ನನಗೆ ನೀನು ಬೇಕು ಅಂತ ಹೇಳಿ ಶ್ರೇಷ್ಠ ಹಾಗೆ ಮಾಡ್ತಾಳೆ. ತದನಂತರ ಮನೆಯನ್ನೆಲ್ಲ ನೋಡ್ತಿದ್ದಾಳೆ, ಖುಷಿ ಆಗ್ಬಿಡತ್ತೆ. ನೋಡ್ತೀಯಾ ತಾಂಡವ್, ನಾವಿಬ್ಬರು ಒಂದಾಗಬೇಕು ಅನ್ನೋದು ದೇವ್ರ ಇಚ್ಛೆ ಕೂಡ ಆಗಿರುತ್ತೆ, ಎಷ್ಟೆಲ್ಲ ಒಳ್ಳೇದಾಗ್ತದೆ, ಫೈನಲಿ ನೀನು ನಾನು ಮಗು ತುಂಬ ಜೊತೆಲಿ ಇರ್ತಿದ್ದಾವೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅಲ್ಲಿ ಒಂದೆರಡು ಬೊಂಬೆಗಳಿರುತ್ತೆ. ತಾಂಡವ್ನ ನೋಡಿದೆ, ನೋಡ್ತೀಯ ತಾಂಡವ್, ಈ ಬೊಂಬೆಗಳು ಕೂಡ ಜೊತೆ ಆಗಿದೆ, ಎಷ್ಟು ಕ್ಯೂಟ್ ಅಲ್ವಾ, ನಾನು ನೀನು ಜೋಡಿ, ಬೊಂಬೆಗಳ ಜೋಡಿ ಅಂತೆಲ್ಲ ಹೇಳ್ತಿದ್ರೆ ನಿಂದು ಒಳ್ಳೆ ಏನೋ ಅಂತ ಯೋಚನೆಯಲ್ಲಿ ನಾನು ಮುಳುಗೋಗಿದ್ದೇನೆ, ಅದರಲ್ಲಿ ನಿಂದು ಬೇರೆ ಅದು ಚೆನ್ನಾಗಿದೆ, ಇದು ಕ್ಯೂಟ್ ಆಗಿದೆ ಅಂತ ಅಂತ ತಾಂಡವ್ ಸೆಟ್ ಮಾಡ್ಕೋತಿದ್ದಾರೆ. ಈ ಕಡೆ ಗೊತ್ತಾಗುತ್ತೆ ಶ್ರೇಷ್ಠಾಗೆ ತಾಂಡವ್ ನಿಜವಾಗ್ಲೂ ಕೂಡ ಸೆಟ್ ಮಾಡ್ಕೊಡ್ತಾನೆ, ಅವನ ಮೈಂಡ್ ಡೈವರ್ಟ್ ಆಗದ, ಮೊದಲು ಅವನನ್ನು ನನ್ನ ಕಡೆ ವಾಲಿಸ್ಕೋಬೇಕು ಅಂತ ಹೇಳಿ ಶ್ರೇಷ್ಠ ಡಿಸೈಡ್ ಮಾಡ್ಕೋತಾಳೆ. ಅದೇ ಕಾರಣಕ್ಕೆ ಈ ಕಡೆ ತಾಂಡವ್ ಹತ್ರ ಬಂದು ಯಾಕನೇ ಬೇಜಾರು ಮಾಡ್ಕೋತಿದ್ದೆ, ಬೇಜಾರು ಮಾಡ್ಕೋಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ನಂಗೆ ಅರ್ಥ ಆಗುತ್ತೆ, ನಿನ್ನ ಅಪ್ಪ ಅಮ್ಮ ನಿನ್ನನ್ನು ಬೇಡ ಅಂತ ಹೇಳಿ ಭಾಗ್ಯನ ಸೆಲೆಕ್ಟ್ ಮಾಡಿಕೊಂಡ್ರು ಅಂತ ಅಂದಾಗ ಹೌದು ಅನ್ನಿ, ನಿಜವಾಗ್ಲೂ ಕೂಡ ಅವ್ರಿಗೆ ನಾನು ಬೇಡವೇ ಬೇಡ, ಎಷ್ಟೆಲ್ಲ ಕಷ್ಟಪಟ್ಟು ಕಟ್ಟಿದ ಮನೆ ಅದು, ನನ್ನ ಮನೆಯಿಂದ ನಾನೇ ಹೊರಗಡೆ ಬರುವಾಗಾಯಿತು, ನನ್ನ ಮನೆಯಲ್ಲಿ ನಾನೇ ಇಲ್ಲದೆ ಇರೋ ಹಾಗಾಯಿತು. ಆ ನನ್ನ ಅಪ್ಪ ಅಮ್ಮನ ಎಷ್ಟೆಲ್ಲ ಕಷ್ಟಪಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಆದರೂ ಕೂಡ ಅವ್ರಿಗೆ ಸೊಸೆನೇ ಬೇಕಾಯಿತು, ನನ್ನ ಮಗ ಆಗಿರೋ ನಾನೇ ಬೇಡವಾಗ್ಬಿಟ್ಟೆ ಅಂತ ಹೇಳ್ತಿದ್ರೆ ಯಾಕೆ ತಾಂಡವ ಆ ರೀತಿ ಬೇಜಾರು ಮಾಡ್ಕೋತೀಯ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಂದರೆ ಇದಕ್ಕೆಲ್ಲ ಕಾರಣ ಆ ಭಾಗ್ಯ, ಆ ಭಾಗ್ಯ ಇಂದಾನೆ ಇಷ್ಟೆಲ್ಲ ಆಗಿದ್ದು, ಅವಳೊಂದು ದರಿದ್ರ, ನನ್ನ ಬದುಕನ್ನೇ ಸರ್ವನಾಶ ಮಾಡಿ ಇವತ್ತು ನನ್ನ ಬೀದಿಗೆ ತಂದುಬಿಟ್ಲು ಅಂತ ಹೇಳಿ ಇಲ್ಲಿ ತಾಂಡವ್ ಫುಲ್ ಕೆಂಡ ಕಾಡ್ತಾ ಇದ್ರೆ ಆ ಕಡೆ ಭಾಗ್ಯ ಕೂಡ ತುಂಬಾ ಕುಸ್ತು ಹೋಗಿದ್ದಾರೆ. ಜೊತೆಗೆ ಇಲ್ಲಿ ರೂಮಿಗೆ ಬರ್ತಾರೆ, ಆಲ್ರೆಡಿ ಎಲ್ಲ ಡ್ರೆಸ್ಗಳನ್ನ ಕೂಡ ಸೀರೆಗಳನ್ನೂ ಚೆಲ್ಲಾಪಿಲ್ಲಿ ಮಾಡಿಬಿಡ್ತಾರೆ. ಅವರ ಮನಸ್ಸನ್ನು ಫ್ರಸ್ಟ್ರೇಷನನ್ನು ಯಾರ ಮುಂದೆ ಕೂಡ ಹೇಳ್ಕೊಳ್ಳೋದಿಲ್ಲ ಭಾಗ್ಯ, ಬಟ್ ತನ್ನ ರೂಮಲ್ಲಿ ತನ್ನ ಫ್ರಸ್ಟ್ರೇಷನನ್ನು ಆ ಒಂದು ಬಟ್ಟೆಗಳ ಮೇಲೆ ತೋಡ್ಕೊಂಡ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೋಡಿ ಈ ಕಡೆ ಭಾಗ್ಯಗೆ ಅನಿಸುತ್ತೆ, ಹಳೆ ನೆನಪುಗಳೆಲ್ಲ ಕಾಡುತ್ತೆ. ಮನೆಗೆ ಬಂದಿದ್ದು, ಮನೆಗೆ ಬಂದಮೇಲೆ ಯಾವುದೇ ಫಸ್ಟ್ ನೈಟ್ ದಿನ ಈ ಕಡೆ ಭಾಗ್ಯ ಹತ್ರ ಬಂದು ನಾನು ನಿನ್ನನ್ನು ಮದುವೆ ಆಗಿರೋದು ನಮ್ಮಮ್ಮನಿಗೋಸ್ಕರ, ನೀನಂದರೆ ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ಏನಂತ ಬಂದೆ ನೀನು ನನ್ನ ಬದುಕಿಗೆ, ನೀನು ಒಂದು ದರಿದ್ರ ಹಾಗೆ ಹೀಗೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡಿದ್ದು ಎಲ್ಲವನ್ನ ಕೂಡ ಇಲ್ಲಿ ಭಾಗ್ಯ ನೆನಪು ಮಾಡಿಕೊಂಡು ತುಂಬಾ ನೊಂದ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟರಲ್ಲಿ ಕುಸುಮವ್ರು ಕೂಡ ಅಲ್ಲಿಗೆ ಬರ್ತಾರೆ. ಬರ್ತದಾಗೆ ಏನದು ಭಾಗ್ಯ, ಏನದೆಲ್ಲ ಬಟ್ಟೆಗಳನ್ನೆಲ್ಲ ಹರಡ್ಕೊಂಡು ಅಂತಿದ್ರೆ ಈ ಕಡೆ ಭಾಗ್ಯ ಸೈಲೆಂಟ್ ಆಗಿದ್ದಾರೆ. ಇಲ್ಲಿ ಕುಸುಮವ್ರಿಗೆ ಗೊತ್ತಾಗ್ಬಿಡತ್ತೆ ಆಕೆ ತನ್ನ ಮನಸ್ಸನ್ನ ದುಃಖವನ್ನು ಈ ರೀತಿ ತೋಡ್ಕೊಂಡಿದ್ದಾರೆ ಅಂತ. ಯಾಕೆ ಮಗಳೇ ಯೋಚನೆ ಮಾಡ್ತಿದ್ದೆ, ಏನೋ ಯೋಚನೆ ಮಾಡಬೇಡ, ಎಲ್ಲ ಕೂಡ ಒಳ್ಳೇದಾಗತ್ತೆ ಮಗಳೇ. ಆದರೆ ನೀನಂತೂ ಒಂದು ತಿಳ್ಕೊ, ನಿನ್ನ ಗಂಡ ಬಂದಾಗ ನಿನ್ನ ಗಂಡನ ಪಾಲಿಗೆ ನೀನು ಹಳೇ ಭಾಗ್ಯ ಆಗೇ ಇರಬೇಕು ಆಯಿತಾ, ಯಾವುದೇ ಕಾರಣಕ್ಕೂ ನೀನು ಬದಲಾಗಕೂಡ್ದು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಕ್ಕೆ ಆಶ್ಚರ್ಯ ಆಗುತ್ತೆ, ಏನಪ್ಪ ಇದು ಅತ್ತೆ ಈ ರೀತಿ ಮಾತಾಡ್ತಿದ್ದಾರೆ, ನನ್ನ ಗಂಡ ಮತ್ತೆ ವಾಪಸ್ ಬರೋದಾ ಅಂತ ಏನು ಅನ್ನಿಸ್ತದೆ ಮಗಳ, ಏನಪ್ಪ ಅತ್ತೆ ಈ ರೀತಿ ವಾಪಸ್ ಬರ್ತಾನ, ನನ್ನ ಗಂಡ ಈ ರೀತಿ ಮಾತಾಡ್ತಿದ್ದಾರಲ್ಲ ಅಂತ. ಖಂಡಿತ ಮಗಳ, ಖಂಡಿತ ನನ್ನ ಮಗ ವಾಪಸ್ ಬಂದೇ ಬರ್ತಾನೆ, ಅವನು ಗೊತ್ತಾಗೇ ಆಗುತ್ತೆ. ಎಷ್ಟು ದಿನ ಇರ್ತಾನೆ ಅವನು ಅವಳ ಜೊತೆ, ಖಂಡಿತ ತುಂಬ ದಿನ ಇರೋಕೆ ಸಾಧ್ಯನೇ ಇಲ್ಲ. ಅವ್ಳಿಗೇನು ಬರುತ್ತೆ, ಒಂದು ಅಡುಗೆ ಬರಲ್ಲ, ಏನೂ ಬರಲ್ಲ, ಅಂಥವಳ ಜೊತೆ ಅವ್ನು ಇರ್ತಾನ, ಖಂಡಿತ ಎದ್ನೋ ಬಿದ್ನೋ ಅಂತ ಓಡ್ ಬರ್ತಾನೆ, ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳ್ತಿದ್ದಾನೆ.
ಆಗ ಭಾಗ್ಯ ಒಂದೇ ಪ್ರಶ್ನೆ ಕೇಳೋದು, ಏನತ್ತೆ ಅವ್ರಿಗೆ ಅಡುಗೆ ಬರಲ್ಲ, ಅವಳಿಗೆ ಅವಳು ಮನೆ ನೈಸಕ್ಕೆ ಬರಲ್ಲ ಅನ್ನೋದು ಗೊತ್ತಿಲ್ವಾ ಅಂತ. ಗೊತ್ತಿದೆ, ಗೊತ್ತಿಲ್ಲ ಅಂತ ಹೇಳ್ತಿಲ್ಲ, ಆದರೆ ಅವನಿಗೆ ಆಗ ಗೊತ್ತಿದ್ರು ಕೂಡ ಅವಳು ಏನು ಮಾಡದೇ ಇದ್ರು ಅವಳ ಜೊತೆ ಇದ್ದರು ಇಲ್ಲೇ ಅವನಿಗೆ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಆಗ್ತಿತ್ತು. ಈಗ ಅಲ್ಲಿ ಯಾವುದೂ ಕೂಡ ಆಗೋದಿಲ್ಲ. ಹಾಗಾಗಿ ಅವಳು ಸಾಹಸ ಸಾಕು, ಇನ್ನು ಅವಳು ಸಾಹಸನೇ ಬೇಡ, ಅವಳಿಗೂ ನನಗೂ ಆಗಲ್ಲ ಅಂತ ಗೊತ್ತಾಗಿ ಅವನು ಹುಡ್ಕೊಂಡು ಬಂದೇ ಬರ್ತಾನೆ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಇಲ್ಲಿ ಕುಸುಮ ಅವ್ರು ಹೇಳ್ತಾರೆ. ಆ ಕಡೆ ತಾಂಡವಂತೂ ಇಲ್ಲ, ನನ್ನ ಬದುಕನ್ನ ಈ ರೀತಿ ಮಾಡಿದ ಆ ಭಾಗ್ಯನಂತೂ ಖಂಡಿತ ನಾನು ಸುಮ್ಮನೆ ಬಿಡೋದಿಲ್ಲ. ಅವಳು ನೆಮ್ಮದಿಯಾಗಿರ್ಬಾರ್ದು, ಅವಳು ಖುಷಿಯಾಗಿರ್ಬಾರ್ದು, ನನ್ನ ನೆಮ್ಮದಿ ಕಿತ್ಕೊಂಡು ನನ್ನ ಅಪ್ಪ ಮನೆಯಿಂದ ದೂರ ಮಾಡಿರೋ ಅವಳನ್ನು ಸರ್ವನಾಶ ಮಾಡಬೇಕು, ಜೊತೆಗೆ ನನ್ನ ಅಪ್ಪ ಮನೆಯಿಂದ ದೂರ ಮಾಡಬೇಕು ಅವಳನ್ನ ಅಂತ ಹೇಳ್ತಿದ್ದಾರೆ. ನನ್ನ ಅಪ್ಪ ಅಮ್ಮನೇ ಅವಳನ್ನು ಒದ್ದು ಮನೆಯಿಂದ ಓಡಿಸ್ಬೇಕು, ಆ ರೀತಿ ಮಾಡಲೇಬೇಕು ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಕೂಡ ಖಂಡಿತ ತಾಂಡವ್ ಅದೇ ರೀತಿ ಮಾಡೋಣ, ನೀನೇನೂ ಕೂಡ ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ಜೊತೆಗೆ ಇಲ್ಲಿ ತಾಂಡವ್, ಈಗ ನಿನ್ನ ಹೆಂಡತಿಯಿಂದ ದೂರ ಆಗಿದ್ಯಾ, ನಿನ್ನ ಹೆಂಡತಿನೇ ಮನೆ ಬಿಟ್ಟು ಓಡಿಸ್ಬೇಕು ಅಂತಿದ್ಯಾ, ಇದೇ ರೀತಿ ನಿನ್ನ ಮನೆಯವ್ರನ್ನೆಲ್ಲರನ್ನೂ ಕೂಡ ನಿನ್ನಿಂದ ದೂರ ಮಾಡೋದು ನನಗೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕೂಡ ಅನ್ಕೋತಾಳೆ. ಇದು ಎಲ್ಲದರ ನಡುವೆ ಆ ಕಡೆ ಕುಸುಮ ಆಂಟಿ ಅಲ್ಲಿ ಇವತ್ತು ಹಬ್ಬ, ಹಬ್ಬದ ಸಂಭ್ರಮನೇ ಇಲ್ಲ, ನಮ್ಮ ಮನೇಲಿ ಒಂದಿನ ಕೂಡ ಹಬ್ಬ ನಿಂತದ್ದಿಲ್ಲ ಅಂತ ಹೇಳ್ತಿದ್ದಾರೆ. ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ, ಅದನ್ನೇ ಆಚರಿಸ್ತಲ್ವಲ್ಲ ಮನೇಲಿ ಅಂತ ತುಂಬ ನೊಂದ್ಕೊಂಡಿದ್ರೆ ಈ ಕಡೆ ಧರ್ಮ ಅಂಕಲ್ ಏನು ಮಾತಾಡ್ತಿದ್ಯಾ ಕುಸುಮ, ಮನೇಲಿ ಏನಾದರೂ ಬೆಲ್ಲದಂಥ ವಿಷಯಗಳು ನಡ್ತಿದ್ಯಾ, ನಡ್ತಿರೋದೇ ಕಹಿ ವಿಷಯಗಳು, ಇದಕ್ಕೆಲ್ಲ ಕಾರಣ ಯಾರು ಹೇಳು ನಮ್ಮ ಮಗ ಪಾಪ ಅದರಿಂದ ಭಾಗ್ಯ ಎಷ್ಟು ನೊಂದ್ಕೊಂಡಿದ್ದಾಳೆ ಏನು ಏನು ಯೋಚನೆ ಮಾಡ್ತಿದ್ದಾಳೋ, ಬಾ ಹೋಗಿ ಸಮಾಧಾನ ಮಾಡೋಣ ಅಂತ ಅಂದ್ಕೊಂಡು ಬರ್ತಾರೆ. ಬಂದರೆ ಇಲ್ಲ ಆಲ್ರೆಡಿ ಪೂಜೆ ಆಗಿದೆ ನೋಡಿ, ಆಶ್ಚರ್ಯ ಆಗುತ್ತೆ. ಆಲ್ರೆಡಿ ಮನೆ ಮುಂದೆ ರಂಗೋಲಿ ಇಡ್ತಿದ್ದಾಳೆ ಭಾಗ್ಯ, ಅದನ್ನು ನೋಡಿದ್ರೆ ಫುಲ್ ಖುಷಿ ಆಗಿಬಿಡುತ್ತೆ ಅವರಿಬ್ರಿಗೂ ಕೂಡ. ಅಷ್ಟರಲ್ಲಿ ಈ ಕಡೆ ಸುನಂದವ್ರು ಬಂದಿದ್ದೆ, ಏನಿದು ಭಾಗ್ಯ ತಲೆ ಕೆಟ್ಟಿದ್ಯಾ ನಿನಗೆ, ಏನು ಮಾಡ್ತಿದ್ಯಾ ನೀನು, ಹಬ್ಬದಲ್ಲಿ ತೋರಣ ಗಿಡನ ಹಾಕೊಂಡಿದ್ಯಾ, ಹಬ್ಬದ ವಾತಾವರಣ ಇದೆಯಾ ಇಲ್ಲಿ, ಏನಂತ ಅನ್ಕೊಂಡಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಭಾಗ್ಯ ಹೇಳೋದು ಒಂದೇ, ಹಾಗಂತ ಹಬ್ಬ ನಿಲ್ಸೋಕ್ಕಾಗತ್ತಾ, ಮನೇಲಿ ಹಬ್ಬ ನಡೀಲೇಬೇಕಲ್ವಾ, ಹಬ್ಬ ಏನಾದ್ರು ಸ್ಟಾಪ್ ಆಗೋಕ್ಕಾಗತ್ತಾ, ಒಂದಿನ ಕೂಡ ನಮ್ಮ ಮನೇಲಿ ಹಬ್ಬ ಮಾಡ್ದಾಗಿಲ್ಲ, ಯಾರೋ ಮನೆ ಬಿಟ್ಟು ಹೋದರು ಅಂತ ಅದೇ ದುಃಖದಲ್ಲಿ ಹಬ್ಬನ ಮಾಡದೆ ಅಂತೂ ಖಂಡಿತ ಇರುವುದಿಲ್ಲ. ಎಲ್ಲರೂ ಕೂಡ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿ ಇವತ್ತು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು, ಜೊತೆಗೆ ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ ಸಂಭ್ರಮ ಸಂಭ್ರಮದಿಂದ ಆಚರಿಸಬೇಕು ಅಂತ ಹೇಳಿ ಮನಸ್ಸಲ್ಲಿ ಎಷ್ಟೇ ದುಃಖ ಇದ್ದರೂ ಎಲ್ಲರ ಖುಷಿಗೋಸ್ಕರ ಇಲ್ಲಿ ಭಾಗ್ಯ ಹಬ್ಬವನ್ನು ಆಚರಿಸ್ತಾರೆ. ಈ ಒಂದು ಮನಸ್ಸು ಇಲ್ಲಿ ಧರ್ಮ ಅಂಕಲ್ ಹಾಗೆ ಕುಸುಮ ಆಂಟಿಗೆ ತುಂಬಾ ಖುಷಿ ಆಗುತ್ತೆ ಇದನ್ನು ನೋಡಿದೆ. ಹಾಗಿದ್ರೆ ಹಬ್ಬದ ಸಂಭ್ರಮದಲ್ಲಿ ಏನು ಟ್ವಿಸ್ಟ್ ಸಿಗಬಹುದು. ಈ ಕಡೆ ಭಾಗ್ಯ ಅಂತೂ ಹಬ್ಬದ ಊಟನ ಮಾಡಿ ಜಬರ್ದಸ್ತಾಗಿ ಎಲ್ಲರನ್ನ ಕೂಡ ಹಬ್ಬದ ಸಂಭ್ರಮದಲ್ಲಿ ಮಿಂದೆಡಿಸ್ತಾ ಇದ್ರೆ, ಆ ಕಡೆ ಶ್ರೇಷ್ಠಾಗಿ ಅಡುಗೆ ಬರ್ತಾ, ಈ ಕಡೆ ತಾಂಡವ್ಗೆ ಹಬ್ಬದ ಒಂದು ರುಚಿನೂ ತೋರಿಸ್ತಲ್ಲ, ಈ ಕಡೆ ಹಬ್ಬದ ಸಂಭ್ರಮನೂ ಇಲ್ಲ ಈ ಕಡೆ ತಾಂಡವ್ಗೆ. ಶ್ರೇಷ್ಠಾಗಿ ಏನೂ ಗೊತ್ತಾಗ್ತಿಲ್ಲ ಆ ಟೈಮಲ್ಲಿ ಮನೇನ ಭಾಗ್ಯನ ಭಾಗ್ಯ ಊಟನ ಎಲ್ಲವನ್ನೂ ಕೂಡ ತಾಂಡವ್ ಮಿಸ್ ಮಾಡ್ಕೊತಿದ್ದಾರೆ. ಈ ಒಂದು ಮಿಸ್ಸಿಂಗ್ ಲಿಂಕಿಂದಾಗಿ ಇಲ್ಲಿ ಮತ್ತೆ ತಾಂಡವ್ ಮನೆಗೆ ವಾಪಸ್ ಬರ್ತಾರ, ಶ್ರೇಷ್ಠ ವಿರುದ್ಧ ಸಿಡಿದೇಳ್ತಾರ, ಹಬ್ಬದ ದಿನದಂದ ಇಬ್ಬರ ನಡುವೆ ಬಿರುಕಾಗುತ್ತೆ.